ಏನು ಕೇಳಿದ್ರಿ ಚಿಕ್ಕವರಿದ್ದಾಗ ನೀವು ಅವ್ರಿಗೆ?
ನಾವು ದುರ್ವಾನಲ್ಲ.
ಹಾಂ.
ಧ್ರುವ ಧ್ರುವ.
ಧ್ರುವ ಅವ್ರಿಗೆ.
ನಾನು ತುಳಸಿ ಪೂಜೆ ಮಾಡ್ತಾ ಇದ್ದೆ. ಅವನು ಬಂದು ನಿಂತ್ಕೊಂಡ, ಸಿಕ್ಕವನ ಇದ್ದ. ನಾ ಪೂಜೆ ಮಾಡಿಬಿಟ್ಟು ಎಲ್ಲೋ ನಾನು ಒಂದು ಹೇಳ್ತೀನಿ, ಕೇಳ್ತೀನಿ, ಹೇಳ್ತೇನೆ ಅಂದೆ. ಹ್ಞೂ ಅಂದ. ನಾನು ವಯಸ್ಸಾದ್ಮೇಲೆ ಒಂದು ಹೆಲ್ಪ್ ಕೇಳ್ತೀನಿ, ಅದು ಮಾಡ್ತೇನೋ ಅಂದೆ. ನಾ ವಯಸ್ಸಾದ್ಮೇಲೆ ಅನ್ಕೊಂಡು ಹೆಲ್ಪ್ ಮಾಡ್ಬೇಕಣ ಹಂಗಂದೆ.
ಹಾಂ, ನಿಮಗೆ ವಯಸ್ಸಾದಾಗ?
ಹಾಂ, ನನ್ಗೆ ವಯಸ್ಸಾದ, ಹ್ಞೂ ಮಾಡ್ತೀನಿ. ಆಮೇಲೆ ತುಳಸಿ ಮೇಲೆ ಆಣೆ ಇಕ್ಕಿ ಅಂದ ಅಂದೆ.
ಅವಾಗಲೇ ತುಳಸಿ ಮೇಲೆ ಆಣೆ ಮಾಡಿಸಿ.
ನಾನು ಕೇಳ್ಬೇಕಂತ ಕೇಳಲಿಲ್ಲ, ಅದೇನೋ ದೇವ್ರು ಕೊಟ್ಟಿದ್ದು.
ಚಿಕ್ಕೋನಂತ ತಮಾಷೆ ಕೇಳಿದ್ದೀರಾ? ಹಾಂ.
ತಮಾಷೆ ಕೇಳಿದೆ. ಅವನು ತುಳಸಿ ಮೇಲೆ ಆಣೆ ಇಟ್ಬಿಟ್ಟ. ಅವನು ಮರ್ಯಾದೆ ಅದನ್ನು ಈಗ ನನಗೆ ಆ ಸತ್ಯನ ತಿರುಗಿಸ್ಕೊಟ್ಟ.
ಏನು ಕೇಳಿದ್ರಿ?
ನಾನು ಏನನ್ನು ನನಗೆ ಏನಾನು ಹೆಲ್ಪ್ ಮಾಡು ಅಂದೆ ಅಷ್ಟೇ. ಇವಾಗ ಬಂದು ಹಣ ಕೇಳಿದೆ. ಸ್ವಲ್ಪ ನಮ್ಗೆ ತೊಂದರೆ ಇತ್ತು, ಒಂದು ಮನೆ ತಗೊಂಡ್ರು ನನ್ನ ಮಗಳು, ಅದಕ್ಕೆ ಪತ್ರ ಮಾಡ್ಸೋಕೆ.
ಸೊ ಮನೆ ರಿಜಿಸ್ಟ್ರೇಷನ್ಗೆ ಅದಕ್ಕೆಲ್ಲ ಸಹಾಯ ಮಾಡಿದ್ದಾರೆ, ಮಾತು ಉಳಿಸ್ಕೊಂಡಿದ್ದಾರೆ.
ಅದಕ್ಕೆ ಒಂದು 2 ಲಕ್ಷ ಸಾಲದಲ್ಲಿ ಬಂತು. ಹಾಂ, ಅದನ್ನೇ.
ಆ ವಯಸ್ಸಲ್ಲಿ ಕೊಟ್ಟಿದ್ದ ಮಾತನ್ನ ಇವಾಗೂ ಉಳಿಸ್ಕೊಂಡಿದ್ದಾರೆ ನೆನಪಲ್ಲಿ ಇಟ್ಕೊಂಡು.
ಹಾಂ, ನಾನು ಅದೇ ಒಂಥರ ಭಯ, ಹೆಂಗೆ ಕೇಳೋದು ಇಷ್ಟೊಂದು ಕಾಸು ಹಂಗನ. ಸ್ವಲ್ಪ ಸ್ವಲ್ಪ ಕಾಸು ಕೊಡ್ಬೇಕು ಕಣೋ ಅಂದೆ. ಹೌದಾ, ಎಷ್ಟಮ್ಮ ಅಂದ. 2 ಲಕ್ಷ ಕಣ, ನನ್ನ ಮಗಳಿಗೆ ಪತ್ರ, ಮನೆ ಪತ್ರ ಮಾಡಿಸ್ಬೇಕು ಹಂಗಂದ. ಹೌದಾ, ಸರಿ ಸರಿ, ಒಂದು ಎರಡು ದಿನಮ್ಮ ಆಮೇಲೆ ಕೊಡ್ತೀನಿ. ಓಕೆ ಕಣೋ ಅಂದೆ. ಆಮೇಲೆ ಕೊಟ್ಟ. ನಾನು ಆದರೆ ನನ್ನ ಲೈಫ್ಗೆ ಅಷ್ಟೊಂದು ಹಣ ನಾನು ನೋಡಿಲ್ಲ.
ಏನು ಹೇಳ್ತೀರಾ ಅವ್ರ ಮನಸ್ಸಿಗೆ, ಅವ್ರ ಪ್ರೀತಿಗೆ?
ಅದು ಎಷ್ಟು ಬೆಟ್ಟದ ಥರ ಅದು ನನ್ನ ಮನಸ್ಸಲ್ಲಿ ಇದೆ. ಅವ್ರು ಯಾವಾಗಲೂ ಚಿರಂಜೀವ. ಮನೆ ಫುಲ್ ಮನೆ, ನಮ್ಮ ಮನೆ ಅದು ನನ್ನ ಮನೆ, ಅದು ಅವ್ರ ಮನೆ, ಬೇರೆಯವ್ರನ್ನ ನಾನು ತಿಳ್ಕೊಂಡಿಲ್ಲ. ಆ ಫ್ಯಾಮಿಲಿ ನನ್ನ ಮನೆ ಅಂತ ನಾನು ಹೇಳ್ತೀನಿ ಎಲ್ಲಿಮೇ. ಅವರು ಚಿರಂಜೀವಿ ಆಗಿ ಯಾವಾಗಲೂ ಬೆಟ್ಟ ಥರ ಅದು ನಮ್ಮ ಕುಟುಂಬ ಚೆನ್ನಾಗಿ ಎಲ್ಲರೂ ಆರೋಗ್ಯ ಐಶ್ವರ್ಯದೊಳಗೆ ಚೆನ್ನಾಗಿರಬೇಕು. ಆ ದೇವರ ಆಂಜನೇಯರನ್ನು ಬೇಡ್ತಾ ಇದ್ದೀನಿ. ಎಲ್ಲಿ ದೇವಸ್ಥಾನಕ್ಕೆ ಹೋದ್ರು ಆ ಮನೆ ನಾನು ಏನು ಅನ್ನ ತಿಂದಿದ್ದ ಮನೆ ಚೆನ್ನಾಗಿರ್ಬೇಕು.
ಏನು?
ನನ್ನ ಜೀವ ಇರೋದೇ ನೀವು
ಇವಾಗ ಅದೆಲ್ಲ ಬೇಡ, ಇದೇನು?
Nose,
ಇದು?
lips, neck,
ಇದು ಮತ್ತೆ ಆಯ್ತಲ್ಲ ಇಂಗ್ಲೀಷು, ಬಾ ಹೋಗೋಣ ಅಷ್ಟೇ. ಇದೇನಿದು?
ಸಾಕು. Eyes, eyebrow, head,
ಇದು? ಇದು?
ಜೋಬಲ್ ಐತೆ ನೋಡಿ
ಏನಿಟ್ಟು?
ಗುರುವನ್ನ.
head, forehead,
ಆ,
six.
ಅಷ್ಟೇ ಆಯ್ತು ಇಂಗ್ಲೀಷು, ಬಾ ಹೋಗೋಣ.